ನಮಸ್ಕಾರ ವೀಕ್ಷಕರೇ, ಕೆಕೆ ಟು ನ್ಯೂಸ್ಗೆ ಸ್ವಾಗತ. ಜಾವೇದ್ ಹಬೀಬ್ ಸಲೂನ್ಗಳ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹ. ಜಾವೇದ್ ಹಬೀಬ್ ಎಂಬ ಕೇಶ ವಿನ್ಯಾಸಕ ದೇಶಾದ್ಯಂತ ಎಂಟುನೂರಕ್ಕೂ ಹೆಚ್ಚಿನ ಸಲೂನ್ಗಳನ್ನ ಹಾಗೂ ಎಪ್ಪತ್ತಕ್ಕೂ ಹೆಚ್ಚು ಅಕಾಡೆಮಿಗಳನ್ನ ಹೊಂದಿದ್ದಾನೆ. ಇವನು ಮಧ್ಯಪ್ರದೇಶದಲ್ಲಿ ತರಬೇತಿ ಕಾರ್ಯಾಗಾರವೊಂದರಲ್ಲಿ ತರಬೇತಿ ನೀಡುವ ಸಂದರ್ಭದಲ್ಲಿ ನಿಮಗೆ ತಲೆಗೆ ನೀರು ಸಿಗದಾಗ ಈ ತರ ಉಗುಳಿ ಕೇಶ ವಿನ್ಯಾಸ ಮಾಡಬೇಕು ಅಂತ ಮಹಿಳೆಯ ತಲೆಗೆ ಉಗುಳಿ ತುಂಬಿದ ಸಭೆಯಲ್ಲಿ ವ್ಯಂಗ್ಯವಾಗಿ ವರ್ತಿಸುವ ಮೂಲಕ ಇಡೀ ಕ್ಷೌರಿಕ ವೃತ್ತಿಗೆ, ಕ್ಷೌರಿಕ ಕುಲಕ್ಕೆ ಅವಮಾನ ಮಾಡಿದ್ದಾನೆ. ಕ್ಷೌರಿಕ ವೃತ್ತಿಯನ್ನ ಮಾಡುವವರು ಜಾತಿ ಭೇದವಿಲ್ಲದೆ, ರೋಗ ರುಜಿನಗಳನ್ನ ಲೆಕ್ಕಿಸದೆ ಕ್ಷೌರಿಕ ವೃತ್ತಿಯನ್ನ ಮಾಡುತ್ತಿರುವವರಿಗೆ ಅವಮಾನಿಸಿದಂತಾಗಿದೆ. ಇವನಿಂದ ಈ ಕೃತ್ಯದಿಂದ ತಡೆಯಲು ಆಗ್ತಾ ಇಲ್ಲ. ಇವನ ನಡೆಯಿಂದ ಸಮುದಾಯಕ್ಕೆ ತುಂಬಲಾರದ ನೋವುಂಟಾಗಿದೆ. ಈತನ ವಿರುದ್ಧ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಸಂಘಟನಾ ಕಾರ್ಯದರ್ಶಿ ಆನಂದ್ ವಾರಿಕಾ ಅವರು ಮನವಿ ಮಾಡಿದ್ದಾರೆ. ವರದಿ Munna, K K two news, Kalaburagi.
देखा, मेरे बाल गंदे हैं और गंदे क्यों हैं? शैम्पू नहीं है। सही, इसको ध्यान से रखो, ध्यान से सुनो। और अगर पानी की कमी है ना, अबे अबे इस सूट में जान है।
हेलो दोस्तों, मेरा नाम पूजा गुप्ता, वंशिका ब्यूटी पार्लर के नाम से मेरा पार्लर है। मैं बड़ौत की रहने वाली हूँ और कल मैंने एक सेमिनार अटेंड किया जावेद हबीब सर का, और उन्होंने ऑन the stage मुझे हेयर कट के लिए इनवाइट किया और उन्होंने इतना मिसबिहेव किया कि उन्होंने ये दिखाया है कि अगर आपके पास पानी ना हो तो आप अपने थूक से भी हेयर कट करा सकते हो। तो मैंने वो हेयर कट नहीं कराया, मैं अपने गली के नुक्कड़ के नाई से बाल कटवा लूंगी, पर कभी जावेद।
ನನ್ನ ಎಲ್ಲ ನಾಡಿನ ಜನತೆಗೆ, ದೇಶದ ಜನತೆಗೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೇಳಿಕೊಳ್ಳುವುದೇನೆಂದರೆ, ನಾವು ಸ್ವಾಭಿಮಾನಿ ಕ್ಷೌರಿಕ ವೃತ್ತಿಯವರು, ಕ್ಷೌರಿಕ ವೃತ್ತಿ ಸವಿತಾ ಸಮಾಜದವರು. ಕಳೆದ ವಾರ ಜಾವೇದ್ ಹಬೀಬ್ ಎನ್ನುವ ಒಬ್ಬ ಕೇಶ ವಿನ್ಯಾಸಕಾರ ಮಧ್ಯಪ್ರದೇಶದ ಮುಜಫರ್ ನಗರದಲ್ಲಿ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ನಮ್ಮ ಸಮುದಾಯದ ಕುಲವೃತ್ತಿಗೆ ಬಹಳ ಅವಮಾನ ಮಾಡಿದ್ದಾನೆ, ಅಪಮಾನ ಮಾಡಿದ್ದಾನೆ. ಒಂದು ತರಬೇತಿ ಕೊಡುವ ಒಂದು ಇದರಲ್ಲಿ ಮಹಿಳೆಗೆ ಉಗುಳಿ ಕೇಶ ವಿನ್ಯಾಸಕ ಮಾಡಿ, ಅಂದ್ರೆ ಏನು, ನೀರು ಸಿಗ್ಲಾರ್ದಾಗ ನೀವು ಉಗುಳಿ ಕೇಶ ವಿನ್ಯಾಸಕ ಮಾಡಬೇಕಂತ ಹೇಳಿ ಒಂದು ತುಂಬಿದ ಸಭೆಯಲ್ಲಿ ಏನು ಆ ತರಬೇತಿ ಕೊಡ್ತಾನೆ ಅಂತ ಅಂದ್ಮೇಲೆ ಇದು ನಮ್ಮ ಬಹಳ ಅವಮಾನದ ಸಂಗತಿ. ಯಾಕಂದ್ರೆ ನಾವು ತಲತಲಾಂತರದಿಂದ ಒಂದು ಆ ಜಾತಿ ಭೇದವಿಲ್ಲದೆ, ರೋಗ ರುಜಿನಗಳ ಲೆಕ್ಕಿಸದೆ ಒಂದು ಕ್ಷೌರಿಕ ವೃತ್ತಿಯನ್ನ ಬದುಕಾಗಿ ಒಂದು ಮಾಡಿಕೊಂಡ ಬಂದಂತ ಒಂದವರು. ಈಗ ಇಂಥವ್ರು ಏನದ ಒಂದು ತಮ್ಮ ಒಂದು ಆ ವ್ಯವಹಾರಕ್ಕೋಸ್ಕರ ಒಂದು ಆ, ಒಂದು ಅವಮಾನ ಮಾಡ್ತಾರಂದ್ರೆ ಇದು ಬಹಳ ಒಂದು ನೀಚಕರ ಸಂಗತಿ.